ನಮ್ಮ ಉಷಾಕ್ ಅವರು ಹದಿನೆಂಟು ಕೆ ಜಿ ಪಡ್ಡು ಮಾಡ್ತಾರಂತ ನೋಡಿ ಡೈಲಿ. ಎಷ್ಟು ಒಬ್ಬೆ ಆಗತ್ತಂತ ಎಣಸಂಗಿಲ್ಲ, ಒಟ್ಟು ಮಾಡ್ಕೊಡ್ತೀವ್ರಿ ಸರ್ ಅಂತ ಭಾಳ ಖುಷಿಯಾಗಿಂದ ಹೇಳ್ತಾರೆ.
ನಾಲ್ಕು ಇಡ್ಲಿ ಇಪ್ಪತ್ತು, ನಾಲ್ಕು ಪೂರಿ ಇಪ್ಪತ್ತು, ಪಡ್ಡು ಹತ್ತು ಪೀಸ್ ಇಪ್ಪತ್ತು ರೂಪಾಯಿ ಇತ್ತು. ಒಂದು ಪ್ಲೇಟ್ ಪಲಾವು, ಚಿತ್ರಾನ್ನ ಎಲ್ಲ ಇಪ್ಪತ್ತು ರೂಪಾಯಿ, ಮಿರ್ಚಿ ಬಜ್ಜಿ ಎಲ್ಲ ಐದು ರೂಪಾಯಿ.
ಇಲ್ಲಿರೋರೆಲ್ಲರೂ ನಮ್ಮವ್ರ, ಹೊರಗ್ನವ್ರಂತ ಯಾರು ಅನ್ಕೊಂಡಿಲ್ಲ. ಎಲ್ಲ ನಮ್ಮ ಅಕ್ಕ ತಂಗಿಯರ್ ತರನೇ ಕೆಲಸ ಮಾಡ್ತಾರೆ. ನಮ್ಮ ಮನೆಯವ್ರ ನಮ್ ನಾವ್ ಬಿಟ್ಟೋದ್ರು ನಮ್ಮ ಮನೆ ರೀತಿನೇ ನೋಡ್ಕೊಂಡು ಹೋಗ್ ನಾವ್ ಬಿಟ್ಟೋದ್ರೆ ಅವ್ರು ಏನಿಲ್ಲ, ಮನೇದ್ ಹೆಂಗ್ ಇಟ್ಟು ಹೋಗ್ತಾರ ಅದೇ ತರ ಇಟ್ಟು ಕ ಲಾಕ್ ಮಾಡ್ಕೊಂಡು ಹೋಗ್ತಾರ.
ಹ್ಮ್
ಸ್ವಂತ ಮನೆ ಒಂದ್ ಮನೆಯವ್ರು ಎಷ್ಟೋ ತುಂಬಾ ಜನ ಕೇಳ್ತಾರ, ನೀವ್ ಒಂದು ಸಂಸ್ಥೆಯಿಂದ ಮಾಡಿರ, ಒಂದ್ ಗ್ರೂಪ್ ಐತಾ, ಸಂಘ ಐತಾ, ಆ ತರ ಭೇದ ಮಾಡಿಲ್ಲ ನಾವ್ ಯಾರು.
ಸ್ನೇಹಿತರೆ ನಮಸ್ಕಾರ, ನಾನೀಗ ಹೊಸಪೇಟೆಯಲ್ಲಿ ಇದ್ದೀನಿ. ಹೊಸಪೇಟೆಯಲ್ಲಿ ಇದು ಎಲ್ಲಿ ಅಂತಂತಂದರೆ ಕೆ ಬಿ ಇದೆಯಲ್ಲ, ಕೆ ಬಿ ಆಪೋಸಿಟ್ ಒಂದು ಟಿಫಿನ್ ಸೆಂಟ್ರಿಗೆ ಬಂದಿದ್ದೀನಿ ಟಿಫಿನ್ ಮಾಡೋಣ ಅಂತ. ಇಲ್ಲಿ ಪಡ್ಡು ತುಂಬಾನೇ ಫೇಮಸ್ ಅಂತೆ, ಗರಿ ಗರಿಯಾದ ಪಡ್ಡು ಮಾಡ್ತಾರಂತ ಇಲ್ಲಿ. ಸೊ ಹಂಗಾಗಿ ನಾನು ನಿಮ್ಗೆ ತೋರಿಸೋಣ ಟೇಸ್ಟ್ ಹೇಗಿರುತ್ತೆ ಅಂತ ಹೇಳ್ತೀನಿ ತಿಂದು. ಆಮೇಲೆ ಇಲ್ಲಿ ತುಂಬ ಫೇಮಸ್ ಅಂತೆ ಪಡ್ಡು. ಅವ್ರು ಒಂದು ಐದಾರು ಜನ ಹೆಣ್ಮಕ್ಳು ಸೇರಿ ಮಾಡ್ತಾರಂತ ಹೋಟ್ಲಂತೆ. ನಾನು ತುಂಬ ಕೇಳ್ಪಟ್ಟೆ. ನಮ್ಮ ಸ್ನೇಹಿತರ ಜೊತೆಗೆ ನಾನು ಈಗ ಬಂದಿದ್ದೀನಿ. ಬನ್ನಿ ಸ್ನೇಹಿತರೆ, ಇವತ್ತು ಅವ್ರನ್ನೆಲ್ಲ ಪರಿಚಯ ಮಾಡ್ಕೊಡ್ತೀನಿ ನಿಮಗೆ. ಸ್ನೇಹಿತರೆ ಬರ್ರಿ, ನಮ್ಮ ಕಾವ್ಯಕ್ಕವ್ರು ಈ ಹೋಟ್ಲ್ ಮಾಲೀಕರು ನಮ್ಮ ಕಾವ್ಯಕ್ಕವ್ರು ನಮ್ಮ ಜೊತೆಗಿದ್ದಾರೆ. ಅಕ್ಕ ನಮಸ್ತೆ ಅಕ್ಕ.
ನಮ್ಮ
ಅಕ್ಕ ಹೇಳಿ ಅಕ್ಕ, ನಿಮ್ಮ ಹೋಟ್ಲದ್ದು ಏನು ಸ್ಪೆಷಲ್ ಅಂತ?
ಎಂಟು ವರ್ಷದಿಂದ ಮಾಡ್ತಾ ಇದೀವಿ.
ಎಂಟು ವರ್ಷದಿಂದ ಮಾಡ್ತಾ ಇದ್ದೀರ ಅಕ್ಕ?
ಹೌದು, ಎಲ್ಲ ಲೇಡೀಸೇ.
ಹಾಂ, ಎಷ್ಟು ಜನ ಇದ್ದೀರಿ ಅಕ್ಕ?
ಹ್ಮ್ ನನ್ ಸೇರಿ ಒಂಬತ್ತು ಜನ ನಮ್ಮ ಮನೆ.
ನಿಮ್ಮನ್ನು ಸೇರಿ ಒಂಬತ್ತು ಜನ ಲೇಡೀಸು?
ಹಾ, ಬರೀ ಎಲ್ಲ ಹೆಣ್ಮಕ್ಳು.
ಹಾಂ ಅಕ್ಕ.
ಹೌದು, ತುಂಬಾ ಚೆನ್ನಾಗಿ ನಡೀತಾ ಇದೆ.
ಓ ಹಾಂ
ಆಮೇಲೆ ಇಲ್ಲಿ ಜನ ಎಲ್ಲ ಚೆನ್ನಾಗಿ ಸಹಕಾರ ಮಾಡ್ತಾ ಇದ್ದಾರೆ. ಎಲ್ಲ ಹೆಣ್ಮಕ್ಳಿಗೊಂದು ನಾವು ಒಂದ್ ಮೊದಲಿಂದನೂ ಅದು ಬೇರೆ ಕೆಲಸ ಮಾಡ್ಕೊಂತ ಬಂದಿವಲ್ಲ, ಹಾಗಾಗಿ ಹೆಣ್ಮಕ್ಳಿಗೆ ಒಂದ್ ಕೆಲಸ ಕೊಡ್ಬೇಕನ್ನೋ ಒಂದು ಉದ್ದೇಶ ಇದೆ.
ಹಾಂ ಅಕ್ಕ. ಓಕೆ ಅಕ್ಕ.
ಹಾಗಾಗಿ ಹೆಣ್ಮಕ್ಳನ್ನೇ ತಗೊಂತಾ ಇದೀವಿ. ಆಮೇಲೆ ಇಲ್ಲಿ ಜನ ಎಲ್ಲ ಚೆನ್ನಾಗಿ ಇದ್ ಮಾಡ್ತಾ ಇದಾರೆ. ಆಮೇಲೆ ಕ್ವಾಂಟಿಟಿ ಆಗ್ಲಿ, ಆಮೇಲೆ ನೀಟ್ನೆಸ್ ಆಗ್ಲಿ ಎಲ್ಲ ಚೆನ್ನಾಗಿದೆ.
ಹಾಂ ಅಕ್ಕ.
ಹಾಗಾಗಿ ಈ ತರ ಬೆಳೀತಾ ಇದೆ ನಮ್ದು.
ಹೇಳಿ ಅಕ್ಕ, ಫಸ್ಟ್ ಇದಕ್ಕೂ ಮುಂಚೆ ಏನು ಕೆಲಸ ಮಾಡ್ತಾಯಿದ್ರಿ ನೀವು?
ಇದಕ್ಕೂ ಮುಂಚೆ ಅಂದ್ರೆ ನಾವು ಬೇರೆ ಪ್ರೈವೇಟ್ ಕಂಪ್ನಿಯಾಗ ಕಂಪ್ಯೂಟರ್ ಆಪ್ರೇಟರ್ ಕೆಲಸ ಮಾಡ್ತಾ ಇದ್ವಿ.
ಕಂಪ್ಯೂಟರ್ ಆಪ್ರೇಟ್ರು.
ಹ್ಮ್ ಹ್ಮ್ ಪಿ ಯು ಸಿ ಓದಿದ್ದೀನಿ ರೀ, ಪಿ ಯು ಸೆಕೆಂಡ್ ಇಯರ್ ಓದಿದ್ದೀನಿ.
ಅಕ್ಕ ಏನು ಓದಿರಕ್ಕ ಆಗಿದ್ರೆ ನೀವು? ಓಕೆ.
ಅದ್ರ ಮೇಲೆ ಕಂಪ್ಯೂಟರ್ ಮುಗಿಸಿದ್ದೆ. ಮೈನಿಂಗ್ ಆಫೀಸ್ನಾಗ ವರ್ಕ್ ಮಾಡ್ತಾ ಇದ್ದೀನಿ.
ಹಾಂ.
ಅಲ್ಲಿ ಮೈನಿಂಗ್ ಆಫೀಸ್ ಅಂದ್ರೆ ನಮಗೆ ಸೆಟ್ ಆಗಲಿಲ್ಲ ಅದು. ಇವರು ಬೇರೆ ಕಡೆ ಮಾಡ್ತಾ ಇದ್ರು.
ಹ್ಞೂ
ಹಾಗಾಗಿ ಇಬ್ರು ಒಂದೇ ಕಡೆ ಕೂಡಿ ಮಾಡೋಣ ಅನ್ನೋದೊಂದು ಬಂತು ಮನ್ಸ್ನ್ಯಾಗ.
ಹ್ಞೂ
ಹಾಗಾಗಿ ಈ ಥರ ಚಿಕ್ಕದಾಗಿ ಫಸ್ಟ್ ಸ್ಟಾರ್ಟ್ ಮಾಡ್ಕೊಂಡೆ.
ಹಾಂ ಹೇಳ್ರಿ ಅಕ್ಕ.
ನಾ ಫಸ್ಟ್ ಒಂದು ಕಂಪ್ನಿಗೆ ಊಟ ಆರ್ಡರ್ ಕೊಡ್ತಾ ಇದ್ವಿ ಅಡುಗೆದು.
ಹಾಂ ಅಕ್ಕ.
ಹ್ಮ್ ಅಂದ್ರೆ ನಾನು ಹೋಗ್ತಿದ್ನಲ್ಲ ಅದ ಆಫೀಸಿಗೆ, ಊಟ ಅಡುಗೆ ಇಲ್ಲೇ ಮಾಡಿ ಪಾರ್ಸಲ್ ಕಳಿಸ್ತಿದ್ವಿ. ದಿನ ಒಂದು ಎಪ್ಪತ್ತೆಂಬತ್ತು ಊಟ ಕಳಿಸ್ತಿದ್ವಿ.
ಡೈಲಿ ಎಪ್ಪತ್ತೆಂಬತ್ತು ಊಟ.
ಹ್ಮ್ ಹೌದು.
ಓಕೆ, ಅವಾಗ ಸ್ಟಾರ್ಟ್ ಆಗಿದ್ದಿದ್ದು ಜರ್ನಿ?
ಇದು ಇಂದ್ರ ಹೋಟ್ಲ್ ಮಾಡ್ತಾನೆ ಅದನ್ನು ಮಾಡ್ತಾ ಇದ್ವಿ.
ಹಾಂ.
ಹ್ಮ್ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಈ ಥರ ನಡೀತಾನೇ ಇದೆ.
ಓ,
ಹ್ಮ್ ಅಲ್ಲಿ ಫಸ್ಟ್ ಅಂದ್ರೆ ನಾಲ್ಕೈದು ಜನ ಅಷ್ಟೇ ಇದ್ರು ಲೇಬರ್ಸಿಗೆ ನಮಗೆ. ಏನು ಟಿಫನ್ ಫಸ್ಟ್ ಮಾಡಿದ್ದೆ ಅಂದ್ರೆ ಮನ್ಯಾಗ ಮಾಡ್ತಿದ್ವಿ ಅದನ್ನ ಅಡ್ಗಿನ
ಅಂದ್ರೆ ಹೋಟ್ಲ್ ಮಾಡ್ತಿ ಮಾಡಿದ್ರಕ್ಕ ಫಸ್ಟ್? ಓ, ಅಂದ್ರೆ ನೀವು ಮನ್ಯಾಗ ಮಾಡಿ ಕಂಪ್ನಿಯಲ್ಲಿ ಕಳಿಸ್ತಿದ್ರಿ.
ಕಳಿಸ್ತಿದ್ವಿ. ಹ್ಮ್ ಆಮೇಲೆ ಹೋಟ್ಲ್ ಮಾಡ್ಬೇಕಂತ ಇದು ತಲೆಯಾಗ ಬಂತು, ಅಲ್ಲಿಂದ ಸ್ಟಾರ್ಟ್ ಆಗೈತಿ ಈಗ.
ಹಾಂ ಹಾಂ ಹಾಂ. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಜರ್ನಿ.
ಹ್ಮ್
ಅದಕ್ಕೂ ಮುಂಚೆಕ್ಕ ಕೆಲ್ಸಕ್ಕ
ಅದಕ್ಕೂ ಮುಂಚೆ ಅದೇ ಆಫೀಸ್ನಾಗ ಕೆಲಸ ಮಾಡ್ತಿದ್ವಿ, ಮೈನಿಂಗ್ ಆಫೀಸ್ನಾಗ.
ಆಫೀಸ್ನಾಗ ಕೆಲಸ. ಮತ್ತೆ ಅದನ್ನೇ ಮಾಡ್ಕೊಂಡು ಹೋಗ್ಬೋದಿತ್ತ ಅಂತ ಅನ್ಸಿಲ್ಲಕ್ಕ ನಿಮ್ಗೆ?
ಅಂದ್ರೆ ಬೇಡ, ಬೇರೆಯವ್ರ ಕಡೆಯಾಗ ಎಷ್ಟು ದಿನ ಅಂತ ನಾವು ಮಾಡೋದು.
ಹಾಂ.
ಈಗ ನನ್ನಿಂದ ಇಷ್ಟು ಬೆಳೆದದಲ್ಲ, ನನ್ನಿಂದ ಇನ್ನೂ ಒಂದು ಏಳೆಂಟು ಜನ ನನ್ನಂತ ಹೆಣ್ಮಕ್ಳು ಕೆಲಸ ಮಾಡ್ತಾರಲ್ಲ ನನ್ನ ಕೈಲಾಗ.
ಓ,
ಆ ಉದ್ದೇಶ ಇತ್ತು ಅಷ್ಟೇ. ನಾವು ಒಂದು ಕಷ್ಟದಿಂದನೇ ಬಂದಿರ್ತೀವಲ್ಲ, ನಮ್ಮಂತ ಕ ನಮ್ಮಿಂದ ಎಷ್ಟು ಜನ ನಮ್ಮಂಗೆ ಕಷ್ಟಪಡೋರು ಹೆಣ್ಮಕ್ಳು ಇರಬಹುದು ಅಷ್ಟೇ ತಲೆಗಿತ್ತು.
ಹೌದು. ಹ್ಮ್
ಬೆಳೆಸ್ಬೇಕನ್ನೋದು ಒಂದಿತ್ತು, ಹೆಣ್ಮಕ್ಳಿಗೆ ಕೆಲಸ ಕೊಡ್ಬೇಕು ನಾನು ಅಂತ. ಅದೇನೋ ದೇವ್ರು ಬೆಳೆಸ್ತದನ ಅಷ್ಟೇ. ಅಲ್ಲಿ ಸಹಕಾರ ಚೆನ್ನಾಗಿದೆ ಇಲ್ಲಿ ಕೂಡ ಜನರದೆಲ್ಲ.
ಇಲ್ಲಿ ಜನರ ಸಹಕಾರ ಚೆನ್ನಾಗೈತೆ.
ಹ್ಮ್
ಹೇಳ್ರ, ಫಸ್ಟ್ ಹೆಂಗಿತ್ತು ಬದುಕು ಇದಕ್ಕೂ ಮುಂಚೆಕ?
ಇದಕ್ಕೂ ಮುಂಚೆ ಅಂದ್ರೆ ನಾವು ಕೊಟ್ಟೂರಾಗ ಫಸ್ಟ್, ಅಲ್ಲಿಂದ ಹೊಸಪೇಟೆಗೆ ಬಂದ್ವಿ.
ನೀವು ಮೂಲತಃ ಕೊಟ್ಟೂರು, ಅಲ್ಲಿ ಏನ್ ಕೆಲಸ ಮಾಡ್ತಿದ್ದ?
ಹೌದು, ಅಲ್ಲಿ ಅಂದ್ರೆ ಫಸ್ಟ್ ಮದ್ವೆ ಮದ್ವೆ ಆಗಿ ಒನ್ ಇಯರ್ ಅಷ್ಟೇ ನಾವು ಇದ್ದಿದ್ದು. ನಮ್ಮ ಮನೆಯವ್ರದ್ದು ಅಲ್ಲಿ ಸೈಕಲ್ ಶಾಪ್ ಓನ್ ಇತ್ತು, ಅವ್ರದಲ್ಲಿ ಅದೇನೋ ಬೇರೆ ಕಾರಣದಿಂದ ನಾವು ಇಲ್ಲಿ ಶಿಫ್ಟ್ ಆದ್ವಿ.
ಹ್ಮ್
ಹಂಗಾಗಿ ಬೇರೆ ಕಡೆ ಅವರು ವರ್ಕ್ ಮಾಡ್ತಾ ಇದ್ರು, ನಾನು ವರ್ಕ್ ಮಾಡ್ತಾ ಇದ್ದೆ. ಮಾಡ್ತಾ ಮಾಡ್ತಾ ಒಂದೆರಡು ಇಬ್ರು ನಮಗೆ ಮಕ್ಳು ಆದ್ರಲ್ಲ, ಆ ಆ ಗ್ಯಾಪಲ್ಲಿ ಮನೆಗಿದ್ವಿ. ಮಗು ಆದಾಗ ಮನೆಗೆ ಸ್ಟಾರ್ಟ್ ಮಾಡಿದ್ವಿ ಊಟದ್ದು, ಕಂಪ್ನಿ ಕೊಡ್ಬೇಕು ಅಂತ. ಅದಾದ್ಮೇಲೆ ನಾವ್ ಇಲ್ಲಿ ಓನ್ ಮಾಡ್ಕೊಂಡಿದ್ವಿ.
ಏನಕ್ಕ ಮಾಡಕ್ ಕುಂತಿರೋದು?
ಪಡ್ಡು ಸರ್.
ಪಡ್ಡು. ಏನ್ ಪಡ್ಡಕ್ಕ ಇದು?
ಹ್ಞೂ, ಇದು ಅಕ್ಕಿ ಇಲ್ಲಿದ್ದ ಮಾಡಿದ್ದು ಪಡ್ಡು.
ಹಾ ಅಕ್ಕ. ಅಕ್ಕ ಏನೋ ಭಾಳ ಒಂಥರ ರವ ರವ ಇರುತ್ತ ನಿಮ್ ಪಡ್ಡು, ಭಾಳ ಸ್ಪೆಷಲ್ ಅಂತಂದ್ರು.
ಹ್ಞೂ ಊನಕ್ಕ.
ಹೆಂಗ್ ಮಾಡ್ತೀರಿ ಹೇಳ್ರಿ ಅಕ್ಕ ನಮ್ಗೊಂದ್ ಸ್ವಲ್ಪ ಸೀಕ್ರೆಟ್.
ಸೀಕ್ರೆಟ್ ಏನಿಲ್ಲ ಸರ್, ಅಕ್ಕಿ ಉದ್ದಿನಬೇಳೆ ಅವಲಕ್ಕಿ ಹಾಕ್ತೀವ್ರಿ.
ಹಾ ಹಾ
ಹೋಗಿ ಇದ್ರಾಗ ಗಿರಣಿ ಇಟ್ಟು ಬರ್ತೀವಿ.
ಹಾ
ಸಾಯಂಕಾಲ ಅಣ್ಣವ್ರು ತರ್ತಾರೆ, ಅಣ್ಣವ್ರು ತಂದು ಎಲ್ಲ ಇದನ್ನ ಮಾಡಿ ಇಟ್ಟಿರ್ತಾರೆ. ನಾನು ಬಂದು ಸೋಡಾ ಪುಡಿ ಉಪ್ಪು ಹಾಕ್ಕೊಂಡು ಕಲ್ಸ್ಕೊಂಡು ಮಾಡ್ತೇನೆ.
ಪಡ್ಡು ಮಾಡ್ಬಿಡ್ತೀರಿ.
ಹ್ಞೂ, ಡೈಲಿ ಅದೇನು ಎಣ್ಸಂಗಿಲ್ಲ ಸರ್.
ಎಷ್ಟು ಒಬ್ಬಿ ಮಾಡ್ತೀರಿ? ಏನ್
ಹಾಂ, ಹದಿನೆಂಟು ಕೆ ಜಿ ಲೆಕ್ಕ ಬರ್ತದೆ. ಹದಿನೆಂಟು ಇಪ್ಪತ್ತು ಹದಿನಾಲ್ಕು ಕೆ ಜಿ ಅಕ್ಕಿ ಹಾಕ್ತೀವಿ ರೀ.
ಹದಿನೈದು ಕೆ ಜಿ ಪಡ್ಡು ಮಾಡ್ತೀರಾ? ಹಾ,
ಒಟ್ಟು ಟೋಟಲ್ ಹದಿನೆಂಟು ಕೆ ಜಿ ಬರ್ತದೆ.
ಟೋಟಲ್ ಹದಿನೈದು ಹದಿನೆಂಟು ಕೆ ಜಿ ಪಡ್ಡು.
ಅದು
ವಾ ಅಕ್ಕ, ಹೆಸರು ಹೇಳ್ರಿ ಅಕ್ಕ ನಿಮ್ದು.
ಉಷಾ ಅಂತಂದೇಳಿ.
ಹಾ, ಉಷಾ.
ಉಷಾ. ಹ್ಞೂ,
ನಮ್ಮ ಉಷಾಕ್ ಅವರು ಹದಿನೆಂಟು ಕೆ ಜಿ ಪಡ್ಡು ಮಾಡ್ತಾರಂತ ನೋಡಿ ಡೈಲಿ. ಎಷ್ಟು ಒಬ್ಬೆ ಆಗತ್ತಂತ ಎಣಸಂಗಿಲ್ಲ, ಒಟ್ಟು ಮಾಡ್ಕೊಡ್ತೀವ್ರಿ ಸರ್ ಅಂತ ಭಾಳ ಖುಷಿಯಾಗಿಂದ ಹೇಳ್ತಾರ. ಅಕ್ಕ ನಿಮ್ದು ಯಾವ ಊರು ಅಕ್ಕ?
ನಮ್ಮ ಸ್ವಂತ ಊರು ಮರಮ್ನಳ್ಳಿ ಹತ್ರ ಕೆಂಚಟ್ನಳ್ಳಿ ರೀ.
ಅಕ್ಕ
ಇಲ್ಲಿ ಮಕ್ಕಳಿಗೋಸ್ಕರವಾಗಿ ಬಂದಿದ್ವಿ ಓದಕ್ಕೆ.
ಓದ್ಸಕ್ಕೋಸ್ಕರ ಇಲ್ಲೇ ಇದ್ದೀರಿ?
ಇಲ್ಲೇ ಇದೀವಿ ರೀ. ಈಗ ನಾವು ಬಂದು ಆರು ವರ್ಷ ಆಯ್ತು ರೀ.
ಹಾಂ,
ಈ ಅಂಗಡಿ ಬಂದು ಏಳು ವರ್ಷ ಆಯ್ತು ರೀ.
ಇಲ್ಲಿ ಏಳು ವರ್ಷದಿಂದ ಇದ್ದೀರಿ.
ಏಳು ವರ್ಷದಿಂದ ಇದೆ.
ಏನಕ್ಕ ಎಲ್ರು ಕೇಳಿದ್ರು ಆರು ವರ್ಷ, ಏಳು ವರ್ಷ, ಎಂಟು ವರ್ಷ ಅಂತಾರ,
ಇಲ್ಲ, ಹಂಗೈತ್ರಿ ಅಂಗಡಿ ಪ್ರಭಾವ.
ಯಾರು ಬಿಟ್ಟು ಹೋಗಿಲ್ಲ ನೀವು?
ಬಿಟ್ಟಿಲ್ಲ ರೀ.
ಓ, ಇವತ್ತು ಬಂದಾರ ನಾಳೆ ಬರಗಲ್ಲ, ಆ ಥರ ಏನಿಲ್ಲ.
ಹ್ಞೂ ಹ್ಞೂ ಇಲ್ಲ ರೀ. ನಾವು
ಯಾಕಕ್ಕ ಹತ್ತು ವರ್ಷದಿಂದ ಬರ್ತಾ ಇದ್ರಿ? ಏನ್ ಸ್ಪೆಷಲ್ ನಿಮ್ಮ ಓನರ್ ಹತ್ರ?
ಏನಿಲ್ಲ, ಎಲ್ಲರೂ ಒಂದೇ ಮನೆಯವರಿದ್ದಂಗೆ ಅದೀವಿ.
ಹ್ಮ್
ನಕ್ಕಂತ ಕೆಲಸ ಮಾಡ್ಕೊಂಡು ಹೋಗ್ಬಿಡ್ತೀವಿ.
ಇಲ್ಲಿರೋರೆಲ್ಲರೂ ನಮ್ಮವ್ರ, ನಾ ನಮ್ಮ ಹೊರಗ್ನವ್ರಂತ ಯಾರು ಅನ್ಕೊಂಡಿಲ್ಲ ನಾವು.
ಹ್ಮ್
ಎಲ್ಲ ನಮ್ಮ ಅಕ್ಕ ತಂಗಿಯರ ತರನೇ ಕೆಲಸ ಮಾಡ್ತಾರೆ. ನಮ್ಮ ಮನೆಯವ್ರ ನಮ್ ನಾವ್ ಬಿಟ್ಟೋದ್ರು ನಮ್ಮ ಮನೆ ರೀತಿನೇ ನೋಡ್ಕೊಂಡು ಹೋಗ್ತಾರೆ.
ಹಾ, ಓ, ನೀವಿಲ್ಲ ಅಂದ್ರೆ ನಡೆಸ್ಕೊಂಡು ಹೋಗ್ತಾರೆ ಹೋಟ್ಲು.
ಯಾರು ಇಲ್ಲಿ ಇದನ್ ಮಾಡ್ತಾ ಇಲ್ಲ. ನಾವ್ ಬಿಟ್ಟೋದ್ರ ಅವ್ರು ಏನಿಲ್ಲ, ಮನೇದ್ ಹೆಂಗ್ ಇಟ್ಟು ಹೋಗ್ತಾರ ಅದೇ ತರ ಇಟ್ಟು ಕ ಲಾಕ್ ಮಾಡ್ಕೊಂಡು ಹೋಗ್ತಾರ.
ಹ್ಮ್
ಹ್ಮ್
ಅಂದ್ರೆ ಈಗ ಯಾರೋ ಕೆಲಸಗಾರ ಅನ್ನೋ ತರ ಯಾರೇ ಇಲ್ಲ.
ಅನ್ನೋ ತರ ಯಾರು ಇಲ್ಲ ಇಲ್ಲಿ. ಎಲ್ಲ ನಮ್ ಸ್ವಂತ ಮನೆ, ಒಂದ್ ಮನೆಯವ್ರು ಎಷ್ಟೋ ತುಂಬಾ ಜನ ಕೇಳ್ತಾರ, ನೀವೊಂದು ಸಂಸ್ಥೆಯಿಂದ ಮಾಡಿರ, ಒಂದ್ ಗ್ರೂಪ್ ಐತಾ, ಸಂಘ ಐತಾ ಅಂತ.
ಹಾ ಹಾ.
ಆ ಥರ ಭೇದ ಮಾಡಿಲ್ಲ ನಾವು ಯಾರಿಗೂ ಇಲ್ಲಿ.
ಯಾರಿಗೂ ಭೇದ ಭಾವ ಮಾಡಿ.
ಸ್ಪೆಷಲ್ ಇಲ್ಲಿ ಇಡ್ಲಿ, ವಡ, ಪಡ್ಡು, ಪೂರಿ, ಚಿತ್ರಾನ್ನ ಇರುತ್ತೆ, ಪಲಾವ್ ಇರುತ್ತೆ, ಉಪ್ಪಿಟ್ಟು ಇರುತ್ತೆ, ಮಿರ್ಚಿ, ಉಳ್ಳಾಗಡ್ಡಿ ಬಜ್ಜಿ.
ಹಾಂ, ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತಕ್ಕ ಬೆಳಗ್ಗೆ?
ಬೆಳಗ್ಗೆ ಆರರಿಂದ ಸ್ಟಾರ್ಟ್ ಆಗುತ್ತೆ.
ಓ, ಆರು ಗಂಟೆಗೆ ಸ್ಟಾರ್ಟ್ ಅಂದ್ರೆ ನೀವು ಬೆಳಗ್ಗೆ ಎಷ್ಟೊತ್ತಿಗೆ ಬರ್ಬೇಕಕ್ಕ?
ಬೆಳಗ್ಗೆ ಅಂದ್ರೆ ನಮ್ಮ ಮನೆಯವರೆಲ್ಲ ನಾಲ್ಕು ಗಂಟೆಗೆ ಇಲ್ಲಿ ಇರ್ತಾರೆ.
ಇವ್ರು ಕೆಲಸಗಾರರೆಲ್ಲ?
ಇವರು ಒಬ್ರು ಆಯಮ್ಮ ಐದು ಗಂಟೆಗೆ ಬರ್ತಾರೆ.
ಹಾಂ ಹಾಂ,
ಇವರು ಇವು ಅಂದ್ ಇನ್ನಿದ್ದಾರೆಲ್ಲ ಆರು ಗಂಟೆ
ಹೆಚ್ಚು ಕಡಿಮೆ ಟೈಮು ಒಬ್ಬೊಬ್ರದ್ದು.
ಒಬ್ಬೊಬ್ಬರ ಬರ್ತಾರೆ.
ಹಾಂ,
ಮೇನ್ ಅಂದ್ರೆ ಅವ್ರು ಮಾಡೋದು ಐದು ಗಂಟೆಗೆ ಬರ್ತಾರೆ ಆಯಮ್ಮ.
ಐದು ಗಂಟೆಗೆ ಬಂದ್ಬಿಡ್ತಾರೆ. ಈಗ ಇವರೆಲ್ಲ ಕೆಲಸಗಾರರು ಎಷ್ಟು ಕೊಡ್ತೀರಕ್ಕ ಪೇಮೆಂಟ್ ಎಲ್ಲ?
ಅಂದ್ರೆ ಅವ್ರವ್ರ ಕೆಲಸ ಮೇಲೆ ಡಿಪೆಂಡ್. ಈ ಇಬ್ರಿಗೆ ಮಾತ್ರ, ಈ ಅಮ್ಮಗೆ ಮುನ್ನೂರ ಐವತ್ತು, ಆಯಮ್ಮ ಐದು ಗಂಟೆಗೆ ಬರಕ್ಕೆ ನಾನ್ನೂರು ರೂಪಾಯಿ. ಇವ್ರದ್ದು ಇವ್ರದ್ದು ಅವ್ರದ್ದು ಇಬ್ರದ್ದು ಬಿಟ್ರೆ ಇನ್ನಿದ್ದರಿಗೆಲ್ಲ ಸೇಮ್ ಮುನ್ನೂರು ಮುನ್ನೂರು.
ಸೇಮ್ ಮುನ್ನೂರು ಮುನ್ನೂರು ರೂಪಾಯಿ.
ಹ್ಞೂ
ಹೆಂಗೆ ಯೋಚನೆ ಬಂತು ಹೋಟ್ಲ ಸ್ಟಾರ್ಟ್ ಮಾಡ್ಬೇಕು ನಾವು ಅಂತಂದು?
ಅದು ಏನೋ ಮನ್ಯಾಗ ಅದು ಸ್ಟಾರ್ಟ್ ಮಾಡಿದ್ದೇ ಬಂತದು.
ಹಾಂ
ಅಡುಗೆ ಸ್ಟಾರ್ಟ್ ಮಾಡಿದ್ವಿ, ಹಂಗೆ ಯಾಕೆ ಮಾಡಬಾರ್ದು ಅಂತೆ ತಲೆಗೆ ಬಂತದು.
ಹಾಂ,
ಬೇರೆಯವ್ರ ಕೈಗೆ ಎಷ್ಟಂತ ಮಾಡ್ಬೇಕು, ಎಷ್ಟು ದಿನ ಅಂತ ನಾವು ಮಾಡ್ಬೇಕು, ಓನ್ ಮಾಡೋಣ ಅಂತ ಹಂಗಾಗಿ ಮಾಡ್ಕೊಂಡ್ ಬಂದ್ವಿ ನೋಡ್ರಿ. ಇಲ್ಲಿ ತನಕ ನಡೀತಾ ಇದೆ. ನಾವು ಮೊದ್ಲು ದುಡಿತಿದ್ದು ಎರಡೂವರೆ ಎರಡು ಸಾವಿರ ತಿಂಗಳಿಗೆ,
ತಿಂಗಳಿಗೆ ಎರಡು ಸಾವಿರ.
ಎರಡು ಎರಡೂವರೆ ಮೂರು ಸಾವಿರ ಅನ್ನೋತ್ತಿಗೆ ಭಾಳ ಆಯ್ತು. ಇಲ್ಲಿ ಕಂಪ್ನಿಗೆ ಹೋದಾಗ ಚೆನ್ನಾತು, ಅಲ್ಲಿ ಎಂಟು ಎಂಟು ಒಂಬತ್ತು ಹತ್ತು ಸಾವಿರ ತನಕ ದುಡಿದಿರಿ.
ಅಲ್ಲ, ಈಗ ನೀವು ಕೆಲಸಗಾರಿಗೆ ದಿನ ಒಂದು ಮೂರು ಸಾವಿರ ರೂಪಾಯಿ ಪೇಮೆಂಟ್ ಕೊಡ್ತೀರಿ.
ಹ್ಞೂ ಹೋಗುತ್ತೆ ಹೋಗುತ್ತೆ ಮಾಡ್ತೀರಿ, ಅಷ್ಟಂತೂ ಮಾಡ್ತೀವಿ,
ಡೈಲಿ ಹೆಂಗಾಗತ್ತಕ್ಕ ವ್ಯಾಪಾರ ಎಲ್ಲ?
ಚೆನ್ನಾಗಾಗುತ್ತೆ ರೀ.
ಚೆನ್ನಾಗಾಗುತ್ತೆ
ಎಲ್ಲ ಡೈಲಿ ಡೈಲಿ ಅವತ್ತಿಂದ ಅವತ್ತಿಗೆ ಎಲ್ಲ ಕೊಟ್ಬಿಡ್ತೀವಿ ಅವ್ರವ್ರದ್ದು.
ಪೇಮೆಂಟ್ ಅವತ್ತಿಂದ ಅವತ್ತಿಗೆ?
ಅವತ್ತಿಂದ ಅವತ್ತಿಗೆಲ್ಲ ಲೇಬರ್ದಾಗಲಿ ರೇಷನಿಂದಾಗಲಿ ಪ್ರತಿಯೊಂದು ಅವತ್ತಿಂದ ಅವತ್ತಿಗೆಲ್ಲ.
ಹ್ಞೂ,
ನಾವು
ಫಸ್ಟ್ ಎಷ್ಟು ಮಂದಿಯಿಂದ ಸ್ಟಾರ್ಟ್ ಆಗಿತ್ತಕ್ಕ ಇದು?
ಫಸ್ಟು ತೊಗೊಂಡದ್ದು ಇಬ್ಬರೇ, ಇಬ್ಬರಲಿಂದ ಈಗ ಎಂಟು ಜನ ಆಗ್ಯಾರ.
ಇಬ್ಬರೇ? ಎಂಟು ಜನ ಆಗಿದ್ದಾರೆ.
ಇಬ್ಬರೇ ತಗೊಂಡಿದ್ದು ಫಸ್ಟ್.
ಜನಕ್ಕೆಲ್ಲ ತುಂಬ ಫೇಮಸ್ ಅಂತೆ ನೀವು ಇಲ್ಲಿ.
ಏನೋ ನೋಡ್ರಿ ಹಿಂಗೆ ನಡೀತಾ ಇದೆ. ಒಂದ್ ಇರ್ಬೇಕ್ರಿ ಅಷ್ಟೇ. ನಾವ್ ಅದನ್ನ ತಗೋಬೇಕು, ಇದನ್ನ ಕೊಡ್ಬೇಕು, ಅಲ್ಲಿ ಅಷ್ಟು ಕಟ್ನಿಟ್ಟಾಗಿ ಕೊಡ್ಬೇಕು ಅನ್ನೋದೊಂದು ಇಲ್ಲಲ್ಲ. ಕ್ವಾಂಟಿಟಿ ಇಷ್ಟೇ ಕೊಡ್ಬೇಕು, ಇಷ್ಟೇ ಮಾಡ್ಬೇಕು ಅನ್ನೋದೇನಿಲ್ಲ. ಅವ್ರು ಕೊಟ್ಟು ದುಡಿತೈತೋ, ನಾವು ನಾವು ಕೊಟ್ಟದ್ದು ಅವ್ರು ತಿಂದು ದುಡಿತೈತೋ, ಅದೇ ಅದನ್ನೇ ಮೇನ್ ಅಲ್ಲ.
ಎಷ್ಟು ತೊಗೊಂತೀರಕ್ಕ ಒಂದು ಪ್ಲೇಟ್ ಪಡ್ಡಿಗೆ ನೀವು?
ನಮ್ದು ಇಲ್ಲಿ ಒಂದ್ ಪ್ಲೇಟ್ ಪಡ್ಡು ಹತ್ತು ಪೀಸ್ ಇರುತ್ತೆ, ಮೂವತ್ತು ರೂಪಾಯಿ.
ಹತ್ತು ಪೀಸು ಮೂವತ್ತು ರೂಪಾಯಿ, ಮೂರು ರೂಪಾಯಿ ಒಂದು ಪಡ್ಡು. ನೋಡಿ ಸ್ನೇಹಿತರೆ, ಪಡ್ಡು ಅಂತಂದರೆ ಸಣ್ಣದಾಗಿಲ್ಲ ಪಡ್ಡು. ನಾವೇ ನಿಜವಾದ ಅರ್ಧ ಪ್ಲೇಟ್ ತಗೊಂಡ್ವಿ, ಫುಲ್ಲಾಗಿ ಒಂದು ಪ್ಲೇಟ್ ತಿನ್ನೋಕ್ಕಾಗಲಿಲ್ಲಕ್ಕ ನಮ್ಗೆ.
ಹೌದು ಹೌದು,
ಇಲ್ಲಿ ಮೇನ್ ಕಸ್ಟಮರ್ ಯಾರಕ್ಕ ನಿಮ್ಗೆ ಇಲ್ಲಿ?
ಹಂಗಂತಿಲ್ರಿ, ಎಲ್ಲರೂ ಚೆನ್ನಾಗಿ ಇದು ಮಾಡ್ತಾರೆ, ಎಲ್ಲರೂ ಚೆನ್ನಾಗಿ ಸಹಕಾರ ಮಾಡ್ತಾರೆ, ಹಂಗೇನಿಲ್ಲ.
ಎಲ್ಲರೂ ಬರ್ತಾರೆ.
ಆದ್ರೆ ಅವರು ಇವ್ರು ಅಂತ ಏನಿಲ್ಲ, ಹೊಸಪೇಟೆ ಜನನೇ ಚೆನ್ನಾಗಿದ್ದಾರೆ, ಅದ್ರಾಗ ಏನೈತಿ ಮತ್ತೆ.
ಹ್ಞೂ ಹಾಂ, ಅಲ್ಲ, ಹಂಗಾಗಿ ಇಷ್ಟು ವರ್ಷದಿಂದ ಇಷ್ಟು ಚೆನ್ನಾಗಿ ನಡ್ಕ ಗೊತ್ತಾ?
ಹಾ, ಇಷ್ಟ ಜನ ನಡೀತಾ ಇದೆ. ಹ್ಮ್ ತುಂಬಾ ಸಹಕಾರ ಚೆನ್ನಾಗ್ ಕೊಡ್ತಾರ, ಹಂಗೇನ್ ಇದನ್ ಮಾಡಲ್ಲ. ಹಂಗೇನಾರ ಸೂಕ್ಷ್ಮದ ವಿಚಾರ ಇದ್ರು ಕೂಡ ನಾಗ ಬಂದ್ ನಾಲ್ಕು ಜನ ಇದ್ದತ್ರ ಹೇಳಲ್ಲ, ಬಂದ್ ಪರ್ಸನಲ್ ಆಗಿ ಹೇಳ್ತಾರ, ಇಲ್ಲಿ ಫೋನ್ ಮಾಡಿ ಹೇಳ್ತಾರ, ಅಕ್ಕ ಹಿಂಗ್ ಸ್ವಲ್ಪ ಏನೋ ಚೇಂಜಸ್ ಇದೆ ನೋಡಕ್ಕ, ಆತರ.
ಹ್ಞೂ,
ಹಂಗೇನ್ ಮಾಡಲ್ಲ ಯಾರು ಪಬ್ಲಿಕ್ ಬಂದ್ ಹಿಂಗೈತ್ ನೋಡ್ರಿ ನಿಮ್ದು ಐಟಮ್ಸ್ ಅಂತ ಯಾರು ಆತರ ಮಾಡ ಹೇಳಲ್ಲ.
ಯಾರು ಹೇಳಿಲ್ಲ.
ಸ್ವಲ್ಪ ಗುಪ್ತವಾಗಿ ಬಂದ್ ಹೇಳ್ತಾರ, ಅಕ್ಕ ಯಾಕಕ್ಕ ಇವತ್ತು ಹಿಂಗ ಆಗ್ಬಿಟ್ಟದೆ ಅಂತ ಹೇಳ್ತಾರ.
ಹಾಂ,
ಆತರ ನೆಕ್ಸ್ಟ್ ಡೇ ಏನಾದ್ರೂ ಸ್ವಲ್ಪ ಇದ್ರ ನೋಡ್ಕೊಳ್ರಿ, ಹಂಗ ಫುಲ್ ಬಂದ್ ಜನ ಇದ್ದತ್ರ ಏನು ಹೇಳಲ್ಲ.
ಮತ್ತೆ ನೆಕ್ಸ್ಟ್ ದಿನ ಚೇಂಜ್ ಮಾಡ್ಕೊಳಕ್. ಹ್ಞೂ, ನಿಮ್ಮ ಮಕ್ಕಳು ಇಬ್ರು, ಮಗಳು ಮಗ.
ಹ್ಮ್ ಇಬ್ರು ಅದಾರ್ರಿ, ಒಬ್ಬ ಮಗಳು ಮಗ. ಮಗಳ ಹೆಸರು ರಾಜೇಶ್ವರಿ.
ಓ, ಮಗಳ ಹೆಸರನ್ನ ರಾಜೇಶ್ವರಿ ಟಿಫಿನ್ ಸೆಂಟ್ರು.
ಹೌದು, ಮಗ ರೋಹಿತ್. ಈಗಿನ ಜೀವನಕ್ಕೆ ಈಗಿನ ಜೀವನಕ್ಕೆ ಅಂದ್ರೆ ತುಂಬಾ ವ್ಯತ್ಯಾಸ ಇದೆ.
ಜೀವನಕ್ಕೂ.
ಫಸ್ಟ್ ಕಷ್ಟ ಕಷ್ಟದಿಂದಾನೇ ಬಂದಿದ್ ನಾವು. ಫಸ್ಟ್ ಫಸ್ಟ್ ಏನು ಯಾವುದು ಇದು ಇದ್ದಿಲ್ಲ, ತುಂಬಾ ಬೇರೆಯವ್ರ ಹತ್ರ ಎಲ್ಲ ಕಷ್ಟಪಟ್ಟಿವಿ, ಕಷ್ಟಪಟ್ಟದ್ದು ದುಡಿದ್ರದ್ ನಾವು.
ಹಾಂ,
ಹಂಗಾಗಿ ಎಷ್ಟು ದಿನ ಅಂತ ಬೇರೆಯವ್ರ ಹತ್ರ ಕಷ್ಟಪಟ್ಟು ದುಡಿಯೋದು ಅನ್ನೋದಕ್ಕೋಸ್ಕರ ನಾವು ಓನ್ ಮಾಡ್ಕೊಂಡ್ವಿ.
ಫಸ್ಟ್ ಬೇರೆಯವ್ರ ಹತ್ರ ಕೆಲಸ ಮಾಡ್ತೀವಿ.
ಹ್ಮ್ ನಮ್ಮ ಮನೆಯವ್ರಲ್ಲಿ ಕೊಟ್ಟೂರಾಗ ಅಂದ್ರೆ ಸೈಕಲ್ ಶಾಪ್ ಮಾಡ್ತಾ ಇದ್ರು.
ಹಾಂ.
ಅಲ್ಲಿ ಸ್ವಲ್ಪ ಅದನ್ನ ಏನೋ ಮಾಡಕ್ ಆಗ್ಲಿಲ್ಲ ಅವ್ರಿಗೆ. ಇಲ್ಲಿಗೆ ಬಂದ್ವಿ. ಇಲ್ಲಿ ಬೇರೆ ಕಡೆ ಎಲ್ಲ ತುಂಬಾ ಕಡೆ ಮಾಡಿದ್ರು, ಅದೇ ಕೆಲಸನೇ ಮಾಡಿದ್ರು.
ಹ್ಞೂ ಹ್ಞೂ
ಅವ್ರನ್ನ ಬೇರೆ ಕಡೆ ಎಷ್ಟು ಅಂತ ಬೇರೆ ಕೈ ಕೆಳಗ್ ಬಿಡೋದು, ಓನ್ ಮಾಡೋಣ.
ಹ್ಞೂ
ತುಂಬಾ ಕಷ್ಟ ಪಡ್ತಾರೆ ನಮ್ಮ ಮನೆಯವ್ರು. ಹ್ಮ್ ನಾಲ್ಕು ಗಂಟೆ ಮೂರುವರೆಗೆ ಮನೆಗೆ ಎದ್ದೇಳ್ತಾರೆ. ಇಲ್ಲಿ ಬಂದು ಒಬ್ರೇ ಅಲ್ಲಿ ಮಾಡೋದೆಲ್ಲ ತುಂಬಾ ಕಷ್ಟ ಪಡ್ತೀವಿ. ಆಮೇಲೆ ಕ್ಯಾಟ್ರಿನ್ ಎಲ್ಲ ಕೊಡ್ತೀವಿ, ಆರ್ಡರ್ಸ್ ಎಲ್ಲ ಬರ್ತಾವಲ್ಲ. ಹ್ಮ್ ಇದೇ ಜಾಗದಾಗ ಮಾಡ್ಕೊಂತೀವಲ್ಲ ಇಷ್ಟ್ರಾಗೆ ಇಷ್ಟ್ರಾಗೆ ಹ್ಮ್ ಇಷ್ಟ್ರಾಗೆ ಎಲ್ಲ ಕ್ಯಾಟ್ರಿನ್ ಎಲ್ಲ ಹಿಡ್ಕೊಂಡು ಮಾಡ್ತೀವಿ, ಆರ್ಡರ್ ಎಲ್ಲ ಕೊಡ್ತೀವಿ.
ಇಷ್ಟೇ ಜಾಗದಲ್ಲಿ, ಇಷ್ಟು ಸಣ್ಣ ಪುಟ್ಟ ಅಂಗಡಿಲೇ. ಹಾಂ, ಅದಕ್ಕೆ ದೊಡ್ಡ ಸಾಧನೆ ಅಂತಾರೆ ಈಗ ಜನ ಎಲ್ಲ ನಿಮ್ಗೆ. ಆದ್ರ ಈ ಸಾಧನೆ ದಾರಿ ಈಸಿಯಾಗಿತ್ತಕ್ಕ, ಕಷ್ಟ ಇರ್ಲಿಲ್ಲ?
ಈಸಿಯಾಗಿ ಇದ್ದಿಲ್ಲ, ಈಸಿಯಾಗಿದ್ದಿಲ್ಲ.
ಹಾಂ
ಎಷ್ಟು ಎಷ್ಟೋ ವರ್ಷ, ಈಗ ಒಂದ್ ವರ್ಷ ಪೂರ್ತಿ ಒಬ್ಬ ಆಯಮ್ಮನ ಇಟ್ಕೊಂಡು ಇಷ್ಟು ಅಂಗಡಿ ನಡೆಸಿದ್ದೀನಿ ನಾನು.
ಹಾಂ
ತುಂಬಾ ಕಷ್ಟಪಟ್ಟಿನಿ. ಆಮೇಲೆ ಮೂರ್ ನಾಲ್ಕು ಗಂಟೆಗೆ ಎದ್ದೆಲ್ಲ ಹಿಟ್ಟೆಲ್ಲ ಕಲಿಸ್ಕೊಟ್ಟಿದ್ದೀನಿ.
ಹಾಂ
ಹ್ಮ್ ತುಂಬಾ ಕಷ್ಟಪಟ್ಟಿವಿ ನಾವು, ನಮ್ಮ ಮನೆಯವರು ನಾವು. ನಾಲ್ಕು ಗಂಟೆಗೆ ಎದ್ದು ಹದಿನೈದು ಇಪ್ಪತ್ತು ಕೆಜಿ ಪೂರಿ ಹಿಟ್ಟೆಲ್ಲ ಕಲಿಸ್ತಿದ್ದೆ ನಾನು. ಹ್ಮ್ ಕಷ್ಟಪಟ್ಟಿವ್ರಿ ತುಂಬಾ. ಅಂದ್ರೆ ಈಸಿಯಾಗಿಂದ ಇದನ್ನ ಕಟ್ಟಿಲ್ಲ, ಕಷ್ಟದಿಂದನ ಕಟ್ಟಿವಿ.
ಹಾಂ ಕಷ್ಟದಿಂದನೇ ಕಟ್ಟಿದ್ದು, ಯಾವುದು ಒಂದ್ ರಾತ್ರಿಗೆ ಆಗಿರೋದಲ್ಲ ಇದು.
ಇದನ್ನ ಕಟ್ಬೇಕಾದ್ರೆ ಕಷ್ಟ ಸಾಧ್ಯನೇ ಇಲ್ಲ ರೀ. ಈ ಕೆಲಸ ಒಂದ್ ರಾತ್ರಿಗೆ ಒಂದ್ ದಿನಕ್ಕ ಮಾಡ್ತೀವಿ ಅನ್ನೋದು ಆಗಲ್ಲ, ಆಗ್ಲಾರದ್ ಮಾತು ಅಲ್ಲ ಅದು.
ಆಗಲ್ಲಕ್ಕ. ಯಾಕಕ್ಕ?
ಅಂದ್ರೆ ಇದು ಕಷ್ಟಪಟ್ರೆ ತಾನೇ ಆಗ. ಯಾವ್ದೇ ಆಗ್ಲಿ ಬರ್ಬೇಕು ಅಂದ್ರೆ ಕಷ್ಟದಿಂದನೇ. ಯಾವ್ದು ಕಷ್ಟಪಡ್ಲಿಲ್ಲ ಯಾವ್ದು ಬರಲ್ಲ, ಹೌದಾ? ಈಗ ಸುಮ್ ಕುಂತ್ರೆ ನಮಗೆ ಬರಂಗಿಲ್ಲ, ಯಾವ್ದು ಬರಲ್ಲ.
ಹ್ಮ್
ನಾವ್ ಕಷ್ಟಪಟ್ರೆನೆ ಬರೋದು, ಹೌದಲ್ರಿ?
ಯಾವ್ದು ಬರ.
ಆತರ ಕಷ್ಟಪಟ್ಟು ದುಡಿಬೇ ದುಡಿದ್ರೆ ತಾನೇ ಆಗೋದು. ಈಗ.
ಇದೇನು ಆಟೋ ನಿಮ್ಮದು?
ಹಾಂ, ಅದೇ.
ಓ, ಬಾಡಿಗೆ ಹೊಂಟ್ರಿ ಅಣ್ಣ ಈಗ?
ಹ್ಞೂ, ಇಲ್ಲೇ ಲೋಕಲ್.
ಎಲ್ಲಿಗೆ ಅಣ್ಣ ಬಾಡಿಗೆ? ಲೋಕಲ್ ಹೊಡಿತೀರಿ.
ಹ್ಞೂ, ಜಿಲಾನ್ ಭಾಷೆ ಅಂತ ಹೇಳಿ ಬರ್ಬೇಕು ಸರ್, ಒಂದು ಎರಡು ಮೂರು ವರ್ಷದಿಂದ.
ಏನು ಹೆಸರಣ್ಣ ನಿಮ್ಮದು? ಎರಡು ಮೂರು ವರ್ಷದಿಂದ. ಹಾಂ, ಏನು ಇಷ್ಟ ಆಗುತ್ತಣ್ಣ ಇವ್ರ ಹೋಟ್ಲದು?
ಸೂಪರ್ ಐತಣ್ಣ, ಎಲ್ಲ ಟೇಸ್ಟ್ ಇರ್ತೈತಲ್ಲ.
ಹಾಂ
ಮೂವತ್ತು ರೂಪಾಯಿಗೆ ಪೂರಿ ಸಿಗುತ್ತೆ. ನಮ್ಮ ಆಡೋರಿಗೆ ಅದೇ ಬೇಕಲ್ಲ ಸರ್, ನಾವು ಡೈಲಿ ಮನೆ ಅಂತ ಆಗೋದಲ್ಲ.
ಹಾಂ, ಹೌದು
ಡೈಲಿ ಟಿಫನ್ಗೆ ಮತ್ತು ಮನೆ ಒನ್ ಟೈಮ್ ಆಗ್ತದೆ, ಒನ್ ಟೈಮ್ ಆಗಲ್ಲ ಟೈಮಿಂಗ್ ಸರಿಗೆ.
ಹೌದು ಹೌದು.
ಇಲ್ಲಿ ಯಾರು ಮಾಡಿ ಎಲ್ಲಿ ಚೀಪ್ ಇರ್ತೋ ಅಲ್ಲಿ ಹೋಗಿ ಆರಾಮ್ ಅದು ಕೂಡ ಚೆನ್ನಾಗಿರ್ತದೆ ಸೂಪರ್.
ಮೂವತ್ತು ರೂಪಾಯಿ ಕೊಟ್ಟು ತುಂಬಿಡು,
ಅದು ಬಂದು
ಮಧ್ಯಾಹ್ನವರೆಗೂ ಚಿಂತಿಲ್ಲ.
ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಒಂದು ಎರಡು ಗಂಟೆವರೆಗೆ ಚಿಂತೆ ಇಲ್ಲ.
ಹಾಂ
ಎರಡು ಗಂಟೆ ಟೀ ಟೀ ಪಾಯಿ ಕುಡಿ ಕುಡಿಯುತ್ತಾ ಇರ್ತೀವಿ ಅಷ್ಟೇ.
ಹಾಂ, ಅಷ್ಟೇ.
ಚೆನ್ನಾಗಿದೆ, ಟಿಫನ್ ಚೆನ್ನಾಗಿದೆ, ಸೂಪರ್.
ಹಾಂ, ನೋಡಿ ನಮ್ಮ ನೀಲಂ ಪಾಷ ಅಣ್ಣವರು ಆಟೋ ಡ್ರೈವರ್ ಅವರು ಈಗ ಪೂರಿ ತೊಗೊಂಡಿದ್ದಾರೆ, ಪೂರಿ ತೊಗೊಂಡು ತಿಂತಾ ಇದ್ದಾರೆ. ಮಧ್ಯಾಹ್ನವರೆಗೂ ನನಗೆ ಯಾವ ಚಿಂತೆ ಇರಲ್ಲ. ಒಂದ್ಸರಿ ನಾಷ್ಟ ಮಾಡ್ಬಿಟ್ರೆ ಮುಗೀತು, ಮಧ್ಯಾಹ್ನ ಊಟದವರೆಗೂ ತಲೆ ಕೆಡ್ಸೋನಿಲ್ಲ.
ಚಿಂತೆ ಇರೋಲ್ಲ, ತಲೆ ಕೆಡ್ಸ್ಕೊಳೋದಿಲ್ಲ.
ಆರಾಮ್ ಮನೆಗೆ ಹೋಗಿ ಮಧ್ಯಾಹ್ನ ಊಟ ಮಾಡ್ಬೋದು.
ಸೂಪರ್ ಆಯ್ತು, ಸೂಪರ್ ಸರ್ ಹೋಟ್ಲು.
ಹಾಂ
ಹೋಟ್ಲು ಕೂಡ ಚೆನ್ನಾಗಿದೆ. ನಮ್ಮದು ರಾಣಿಪೇಟೆ, ರಾಣಿಪೇಟೆ ಅಲ್ಲಿಂದ ಇಲ್ಲಿಗೆ ಬರ್ತೀವಿ ನಾವು.
ಹಾಂ, ಅಲ್ಲಿಂದ ಇಲ್ಲಿಗೆ ಬರ್ತೀರಿ ತಿನ್ನೋಕ್ಕೋಸ್ಕರ, ನಾಷ್ಟಕ್ಕೋಸ್ಕರ?
ಹಾಂ ಸರ್,
ಓ, ಅಷ್ಟು ದೂರದಿಂದ ಬಂದು ಇಲ್ಲಿ ತಿಂದು ಹೋಗ್ಬಿಡ್ತಾರೆ ನಾಷ್ಟ.
ಹೌದು,
ಓ ಸೂಪರ್. ನೋಡಿ, ಅಷ್ಟು ದೂರದಿಂದ ಬಂದು ಇಲ್ಲಿ ತಿಂದು ಹೋಗ್ತಾರಂತೆ, ಭಾಳ ಖುಷಿ ಆಗ್ತಾರೆ ಇದೆ ವಿಷಯ ಸ್ನೇಹಿತರೆ. ನೋಡಿ, ನಾಲ್ಕೈದು ಜನ ಹೆಣ್ಮಕ್ಳು ಸೇರ್ಕೊಂಡು ಮಾಡ್ತಾರಂತ ಹೋಟ್ಲು ಭಾಳ ಅದ್ಭುತವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಸ್ವಲ್ಪ ಲೇಟಾಗಿ ಬಂದ್ವಿ, ಸೊ ಹಂಗಾಗಿ ಇನ್ನೂ ರಶ್ ಕಡಿಮೆ ಇದೆ. ನಾವು ಮುಂಜಾನೆ ಏನಾರು ಬಂದ್ಬಿಟ್ರೆ ಸಿಕ್ಕಾಪಟ್ಟೆ ರಶ್ ಇರ್ತದೆ.
ಒಂದು ಸಿಕ್ಕಾಪಟ್ಟೆ ರಶ್.
ನಾವೀಗ ಬಂದಿರೋ ಟೈಮ್ ಸ್ನೇಹಿತರೆ ಹನ್ನೊಂದು ಹನ್ನೆರಡು ಗಂಟೆ ಆಗಕ್ಕೆ ಬಂದಿದೆ ಆಲ್ರೆಡಿ. ತುಂಬ ಟೈಮ್ ಆದ್ಮೇಲೆ ಬಂದಿದ್ದೀವಿ. ಆನ್ the way ಹೋಗ್ತಾ ಇದ್ದೆ ನಾನು ಹಿಂಗೆ. ಸೊ ನಂಗೆ ತುಂಬ ಜನ ಹೇಳ್ತಾ ಇದ್ರು, ರೆಕಮೆಂಡ್ ಮಾಡ್ತಾ ಇದ್ರು, ಇಲ್ಲಿ ಹೋಗಿ ಟಿಫಿನ್ ಮಾಡಿ ನೋಡಿ ನೀವು, ಭಾಳ ಚೆನ್ನಾಗಿರುತ್ತೆ ಅಂತ. ಈಗ ಬಂದ್ರೂ ಈಗಲೂ ರಶ್ ಇದೆ. ಆದರೆ ಬೆಳಗ್ಗೆ ಟೈಮ್ ನೀವು ಒಂದು ಏಳು ಗಂಟೆ ಎಂಟು ಗಂಟೆ ಸುಮಾರಿಗೆ ಬಂದರೆ ಇನ್ನೂ ರಶ್ ಇರುತ್ತಂತೆ ಭಾಳ. ಸೊ ಹಂಗಾಗಿ ಇಲ್ಲಿ ತಿನ್ನೋಣ ಅಂತ ಬಂದೆ.
ಹೌದು,
ಇವತ್ತು ನೋಡಿ ನಮ್ಮ ನೀಲಂ ಪಾಷಣ್ಣವ್ರು ತುಂಬ ಅದ್ಭುತವಾಗಿರುತ್ತೆ ಸರ್, ನಾನು ಅಷ್ಟು ದೂರದಿಂದ ಬರ್ತೀನಿ ಅಂತ ಹೇಳಿದರು.
ಇಲ್ಲ.
ಹಾಂ, thank you ಅಣ್ಣ. ಹಾಂ
ನಾಲ್ಕು ಇಡ್ಲಿ ಇಪ್ಪತ್ತು, ನಾಲ್ಕು ಪೂರಿ ಇಪ್ಪತ್ತು, ಪಡ್ಡು ಹತ್ತು ಪೀಸ್ ಇಪ್ಪತ್ತು ರೂಪಾಯಿ ಇತ್ತು. ಒಂದು ಪ್ಲೇಟ್ ಪಲಾವು, ಚಿತ್ರಾನ್ನ ಎಲ್ಲ ಇಪ್ಪತ್ತು ರೂಪಾಯಿ. ಮಿರ್ಚಿ ಬಜ್ಜಿ ಎಲ್ಲ ಐದು ರೂಪಾಯಿಗೆ ಒಂದು.
ಹಾಂ
ಅದೇ ಇವಾಗ ಒಂದು ಪ್ಲೇಟ್ ಪಡ್ಡು ಮೂವತ್ತು ರೂಪಾಯಿ, ಬಜ್ಜಿ ಎರಡು ತಗೊಂಡ್ರೆ ನಲ್ವತ್ತು, ಒಂದು ತಗೊಂಡ್ರೆ ಮೂವತ್ತೈದು. ಮತ್ತು ಹ್ಞೂ ಅದ್ರ ಮೇಲೆ ಎಕ್ಸ್ಟ್ರಾ ತಗೊಂಡ್ರೆ ಮತ್ತೆ ಎಕ್ಸ್ಟ್ರಾ ಬಿಲ್ ಮಾಡ್ತಾರೆ.
ಒಂದು ಮೂವತ್ತೈದು ಅಷ್ಟೇ.
ಬಂದಾಗ ಎಷ್ಟು ಆರು ವರ್ಷದಿಂದ ನೋಡ್ತೀವಿ, ಒಳ್ಳೇದಲ್ಲ ಚೆನ್ನಾಗಿದೆ.
ಹಾಂ, ಅದಕ್ಕೆ ಆರು ವರ್ಷದಿಂದ ಬಿಟ್ಟು ಹೋಗಿಲ್ಲ ನೀವು.
ಎಲ್ಲರೂ ಇಲ್ಲೇ ಇದೀವಿ ಅಣ್ಣ, ಅಷ್ಟರೇ ಎಲ್ಲ ಒಟ್ಟಿಗೆ ಚೆನ್ನಾಗಿದಾರೆ.
ಹಾಂ,
ಅಕ್ಕ ಅಣ್ಣ ಒಂದೇ ಮನೆ ಥರ ಇದಾರೆ.
ಒಂದೇ ಮನೆಯವ್ರ ಥರ ಇದ್ರೆ.
ಇಡ್ಲಿ ಪೂರಿ ಎಲ್ಲ, ಪಡ್ಡು, ಚಿತ್ರಾನ್ನ, ಪಲಾವು, ಉಪ್ಪಿಟ್ಟು ಎಲ್ಲ ಮಾಡ್ತೀವಿ. ವಡ, ಮಿರ್ಚಿ, ಉಳ್ಳಾಗಡ್ಡಿ ವಡ ಹಾಕ್ತಾರ, ಉದ್ದಿನ ವಡ, ಮಿರ್ಚಿ
ಹಾಂ, ಅಲ್ಲ ನಿಮ್ಮ ಎಲ್ಲರ ಮಧ್ಯೆ ಎಂದು ನೀನು ಅದು ಮಾಡು ನೀ ಇದು ಮಾಡು ಅಂತ ಗಲಾಟೆ ಬಂದಿಲ್ಲ?
ಬರಲ್ಲ. ಏನೋ ಗಲಾಟೆದಾಗ ಮಧ್ಯದಾಗ ಬರ್ತೈತೆ ಅಣ್ಣ ಸ್ವಲ್ಪ, ಹಂಗೆ ಆಮೇಲೆ ಅಡ್ಜಸ್ಟ್ ಆಗ್ತೀವಿ ಅಣ್ಣ ನಾವು. ಹಂಗೆ ಮಧ್ಯದಾಗ ರಶ್ ಇದ್ದಾಗ ಹಂಗೆ ಒಬ್ರಿಗೊಬ್ರು ಸಿಟ್ಟು ಮಾಡ್ಕೊಂತಿರ್ತೀವಿ, ಆಮೇಲೆ ಎಲ್ಲರೂ ಒಂದೇ ಥರ ಹಂಗೆ ಗಲಾಟೆ ಟೈಮ್ನಾಗ ಹಂಗೆ ಆಗ್ತಿರ್ತೈತೆ ಅಣ್ಣ, ಏನು ಮಾಡೋದು.
ಹಾಂ, ಭಾಳ ಖುಷಿ ಆಕತ್ ನೋಡ್ರಕ್ಕ ನಿಮ್ಮನ್ನೆಲ್ಲ ನೋಡಿದ್ರ.
ಹೌದಣ್ಣ.
ಹಾಂ
ಹ್ಞೂ ನಮ್ಗೆ ಇಲ್ಲಿ ಹೋಟ್ಲಾಗ ಕೆಲಸ ಮಾಡೋಕೆ ಭಾಳ ಖುಷಿ ಅಣ್ಣ.
ಹಾಂ,
ಅದೇ ಎಲ್ಲರೂ ಒಟ್ಟಿಗೆ ಇರ್ತೀವಲ್ಲ, ಹಂಗಾಗಿ ತಿಂಗ್ಳಿಗೆ ಒಂದ್ಸಲ ರಜೆ ಇರ್ತೈತಿ.
ಓ ಏನು ಮಾಡ್ತೀರಕ್ಕ ರಜಾ ದಿನ?
ರಜೆ ಮನೇಲಿ ಕೆಲಸ ಅಣ್ಣ.
ಹಾಂ, ಅಂದ್ರೆ ಬೇರೆ ಯಾವ ದಿನ ರಜೆ ಇಲ್ಲ ನಿಮ್ಮ ಹೋಟ್ಲು?
ಅದೇ ನಾವು ಬೇಜಾರಾದಾಗ ಇಲ್ಲ,
ಯಾಕೆ ರಜೆ ಇಲ್ಲ ಅಕ್ಕ?
ಸುಮ್ಮನೆ ಕ್ಯಾಂಟೀನ್ ಕಂಟಿನ್ಯೂ ಇರ್ತೈತೆ ಅಣ್ಣ. ನಮಗೆ ಬೇಕಾದ್ರೆ ರಜೆ ತಗೊಂತೀವಿ ಅಣ್ಣ, ಮಧ್ಯದಾಗ ತಗೊಂತೀವಿ ಮಧ್ಯದಾಗ.
ಮತ್ತೆ ನಿಮಗೆ ರಜೆ ಬೇಕಂದ್ರೆ ತಗೊಂತೀರಿ? ಯಾವ ವಾರ ತಗೊಂತೀರಿ?
ಯಾವಂತ ಹೇಳ್ಬೇಕು, ನಮ್ಗೆ ಕೆಲಸ ಯಾವಾಗ ಬಂದಾಗ ಮಧ್ಯದಾಗ ಯಾವಾಗ ರಜೆ ತಗೊಂತೀವಿ.
ಹಾಂ, ಅಂದ್ರೆ ಯಾರಾದ್ರೂ ಒಬ್ರು ಬಿಟ್ಟಾಗ ಒಬ್ರು ಅಂತಾರೆ ಇದ್ದೇ ಇರ್ತಾರೆ.
ಹಾಂ ಇರ್ತಾವೆ.
ಹ್ಞೂ,
ನಮಗೇನೋ ಮನೆ ಕೆಲಸ ಇರ್ತದಲ್ಲ, ಅವಾಗ ಒಂದಿನ ರಜೆ ರಜೆ ನಾಳೆ ಬೇಕಂದ್ರೆ ಇವತ್ತು ನಂತರ ಸಾಯಂಕಾಲ ಮಧ್ಯಾಹ್ನ ಅಂತ ಹೇಳ್ಬಿಡ್ತೀವಿ ಅಣ್ಣವ್ರಿಗೆ, ಅಣ್ಣ ನಾಳೆ ಬ ಒಂದರಂದು ರಜೆ ಬೇಕಂತಂದು ಸರಿ ಮಾಡ್ತಾರೆ, ಅಡ್ಜಸ್ಟ್ ಮಾಡ್ಕೊಂತಾರೆ.
ಇಲ್ಲಿ ಅಡ್ಜಸ್ಟ್ ಮಾಡ್ಕೊಂತಾರೆ ಕೆಲಸ.
ಹೌದು, ಇವರೇ ಸೀನಿಯರ್ ಅಣ್ಣ ಎಲ್ಲರಿಗಿಂತ. ಐಟಮ್ ಹಾಂ ಐಟಮ್ ಎಲ್ಲ ಮಾಡೋದು ಇವ್ರಣ್ಣ.
ಇವರ ಸೀನಿಯರು. ಹಾಂ,
ಅದೇ ಬೆಳಗ್ಗೆ ಐದು ಗಂಟೆಗೆ ಬರ್ತಾರೆ ಅವರು, ನಾವೆಲ್ಲ ಆರು ಗಂಟೆಗೆ ಬರ್ತೀವಿ.
ಇವ್ ನೀವೆಲ್ಲ ಆರು ಗಂಟೆಗೆ ಬರ್ತೀರಿ, ಇವ್ರು ಐದು ಗಂಟೆಗೆ ಬರ್ತಾರೆ.
ಆರು ಗಂಟೆಗೆ ಇವ್ರು ಐದು ಗಂಟೆ ಐದು ಗಂಟೆಗೆ ಬರ್ತಾರೆ. ಐಟಮ್ ಎಲ್ಲ ಇವರೇ ಮಾಡೋದಣ್ಣ.
ಐದು ಗಂಟೆಗೆ ಶುರು ಆಗ್ಬಿಡ್ತಕ್ಕ ಕೆಲಸ.
ಐದು ಗಂಟೆಲಿಂದ ಸ್ಟಾರ್ಟ್ ಅಣ್ಣ ಹೋಟ್ಲು. ಆರು ಗಂಟೆಗೆ ಆಲ್ಮೋಸ್ಟ್ ಟಿಫನ್ ಎಲ್ಲ ರೆಡಿ ಇರ್ತೈತಿ.
ಹಾಂ,
ಐದು ಗಂಟೆಗೆ ಬಂದು ಐಟಮ್ ಎಲ್ಲ ರೆಡಿ ಮಾಡ್ತಾರೆ.
ಓ
ಇಡ್ಲಿ, ಪಲಾವು, ಸಾಂಬಾರು, ಪಲ್ಯ ಅವೆಲ್ಲ ಮಾಡೋದು ಇವ್ರು, ಉಪ್ಪಿಟ್ಟು ಎಲ್ಲ ಮಾಡೋದು ಎಲ್ಲ.
ಹಾಂ, ಎಲ್ಲ ಈಗ ಟೇಸ್ಟ್ ನೋಡೋದು ಇವ್ರ ಕಡೆಯಿಂದಾನೆ, ಇವ್ರ ಕೈ ರುಚಿನೇ.
ಹಾಂ ಹಾಂ ಇವರು ಎಲ್ಲ ಮಾಡೋದು ಇವ್ರ ಕೈ ರುಚಿನೇ ಎಲ್ಲದು.
ಸೂಪರ್. ಅಕ್ಕ ಈಗೇನೋ ಹಾಕ್ತಾ ಇದ್ದೀರಾ? ಮಿರ್ಚಿ ಹಾಕಕ್ ಕುಂತೀರಿ, ಬಿಸಿ ಬಿಸಿ ಮಿರ್ಚಿ. ನೀವು ಮಾಡೋದು ಎಲ್ಲಿ ಕಲ್ತ್ರಿ?
ನಾವು ಮಂಜುನಾಥ ಹೋಟ್ಲಿಗೆ ಹೋಗ್ತಿದ್ವಿ, ಖಾನಾವಳಿಗೆ ಹೋಗ್ತಿದ್ವಿ ಸರ್.
ಹಾಂ,
ಅಲ್ಲಿಂದ ಎಲ್ಲ ಐಟಮ್ ಕಲ್ತಿರೋದು.
ಅಲ್ಲಿ ಮಾಡ ಮಾಡ್ತಿದ್ರಿ ಫಸ್ಟ್ ನೀವು?
ಮಾಡ್ತಿದ್ವಿ ನಾವು. ರೊಟ್ಟಿ ಸುಡ ರೊಟ್ಟಿ ಸುಡಕ್ಕಂತ ಹೋಗಿ ಎಲ್ಲ ಅಲ್ಲೇ ಕಲ್ತಿರೋದು.
ರೂಢಿ ಇತ್ತು. ಹಾಂ, ಓಕೆ,
ಅಲ್ಲಿಂದ ಬಂದರೆ ಇಲ್ಲಿ ಬಂದು ಮಾಡಕತ್ತೀವಿ.
ಇಲ್ಲಿಗೆ ಮಾಡಕ್ ಬಂದ್ರಿ.
ಹ್ಞೂ
ಹಾಂ, ಈಗ ಏನೇನು ಐಟಮ್ ಮಾಡ್ತೀರಕ್ಕ ನೀವು?
ಎಲ್ಲ ಪ್ರತಿಯೊಂದು ಐಟಮ್ ಮಾಡ ಏನು ನಾವೇ ಮಾಡ್ತೀವಿ ಎಲ್ಲ.
ಪ್ರತಿಯೊಂದು ಐಟಮು ಎಲ್ಲ ನೀವೇ ಮಾಡೋದು? ಪಲಾವು ಎಲ್ಲ? ಓ
ಎಷ್ಟನ ಅಲ್ಲ, ಐವತ್ತು ಕೆ ಜಿ ಆರ್ಡರ್ ತಂದ್ರು.
ಅಕ್ಕ, ಐವತ್ತು ಕೆ ಜಿದು ಐವತ್ತು ಕೆ ಜಿ ಆರ್ಡ್ರ್ ಮಾಡ್ತೀರಿ?
ಹ್ಞೂ
ಅಬ್ಬಬ್ಬಬ್ಬಬ್ಬ.
ಆಯ್ತು ಆಯ್ತಾರ ಇಲ್ಲಿ ಇರ್ತತ್ರಿ ಆರ್ಡ್ರ್. ಒಂದೊಂದು ಪ್ಯಾಕೆಟ್ ಮಾಡ್ತೀವಿ, ಒಂದು ಪ್ಯಾಕೆಟ್ ಅಕ್ಕಿ ಮಾಡ್ತೀವಿ.
ಹ್ಞೂ, ಒಂದು ಪಾಕೆಟ್ ಅಕ್ಕಿ ಇಪ್ಪತ್ತೈದು ಕೆ ಜಿ.
ಹ್ಞೂ ಹ್ಞೂ ಮಾಡ್ತೀವಿ. ಆಯ್ತು ಆಯ್ತರ ಡೈಲಿ ಇರ್ತೈತೆ. ಆಯ್ತು ಆಯ್ತು ಅರ ಅಲ್ಲಿ ಗೌರ್ಮೆಂಟ್ ಆಸ್ಪತ್ರೆ ಇದ್ದಾಗ ಆರ್ಡ್ರ್ ತೊಗೊಂತಾರೆ. ಒಂದು ಎರಡು ವರ್ಷ ಆಗಕ್ಕೆ ಬಂತು, ಅವಾಗ್ಲಿಂದ ನಾವೇ ಮಾಡೋದು ಆರ್ಡ್ರ್.
ಹ್ಞೂ,
ಅದು ಬೇರೆ ಅದು ಬೇರೆ ಎಕ್ಸ್ಟ್ರಾ ಕೊಡ್ತಾರೆ ಅವರು.
ಹಾಂ, ಓಕೆ. ಬಿಸಿ ಬಿಸಿ ಮಿರ್ಚಿ.
ಹಾಂ ತಗೊಳ್ರಿ ಬಿಸಿ
ಏ ಇಲ್ಲ ಅಕ್ಕ, ತಿಂದಿದ್ದೀವಿ ಆಲ್ರೆಡಿ. ಡೈಲಿ ಎಷ್ಟು ಮಿರ್ಚಿ ಹಾಕ್ತೀಯ ಅಕ್ಕ?
ಮಾಡಿ. ಲೆಕ್ಕಿಲ್ಲ ಲೆಕ್ಕಿಲ್ಲ, ಯಾವುದು ಲೆಕ್ಕಿಲ್ಲ.
ಲೆಕ್ಕಿಲ್ಲ, ಯಾವುದೂ ಲೆಕ್ಕ ಇಟ್ಟಿಲ್ಲ.
ಲೆಕ್ಕ ಒಂದು ಎಂಟು ಕೆ ಜಿ ಅಂತೂ ಮಿರ್ಚಿ ಹಿಟ್ಟು ಹೋಗತ್ತೆ.
ಎಂಟು ಕೆ ಜಿ ಮಿರ್ಚಿ ಇಟ್ಟು, ಎಂಟು ಕೆ ಜಿ.
ಹ್ಞೂ ಹೋಗತ್ತೆ. ಆಯ್ತವಾರ ಶನಿವಾರ ಬಂದರೆ ಬೇಷ್ ಆಕತ್ತೆ.
ಹಾಂ, ಓ
ವಡ ಉದ್ದಿನ ವಡ ಹೋಗ್ತತೆ, ಉಳ್ಳಾಗಡ್ಡೆ ವಡ ಫುಲ್ಲು.
ಹೌದಲ್ಲ ಅಕ್ಕ?
ಹ್ಞೂ ಉಳ್ಳಾಗಡ್ಡೆ ವಡ ಭಾಳ ಹೋಗ್ತಾವೆ. ವಡಗಳು ಜಾಸ್ತಿ ಇಲ್ಲಿ ಹೋಗೋದು, ಸೇಲ್ ಆಗೋದು.
ಹ್ಞೂ. ನೋಡಿ ಸ್ನೇಹಿತರೆ, ಇವತ್ತು ಹೆಣ್ಮಕ್ಳು ಅಬಲೆಯರು ಅಬಲೆಯರು ಅಂತಿರ್ತೀವಿ. ನಿಜವಾಗ್ಲೂ ಹೆಣ್ಮಕ್ಳು ಅಬಲೆಯರು ಅಲ್ಲ ಸ್ನೇಹಿತರೆ. ಇಲ್ಲೆಲ್ಲ ಈ ಹೋಟ್ಲ್ ನೋಡ್ತಾ ಇದ್ರೆ ಹೆಣ್ಮಕ್ಳು ಸಬಲೆಯರು ಅಂತಂದು ಈಸಿಯಾಗಿ ಗೊತ್ತಾಗುತ್ತೆ ಸ್ನೇಹಿತರೆ. ಇವತ್ತು ಏಳೆಂಟು ಜನನ ಕೆಲ್ಸಕ್ಕೆ ತಗೊಂಡು ಇಷ್ಟೆಲ್ಲ ಹೋಟ್ಲ್ ನಡೆಸ್ತಾ ಇದ್ದಾರೆ. ತುಂಬ ಸುಮಾರು ಒಂದು ಎಂಟು ವರ್ಷದಿಂದ ನಡೆಸ್ತಾ ಇದ್ದಾರೆ ಅಂತೆ. ಇಲ್ಲೆಲ್ಲ ಕೆಲಸ ಮಾಡ್ತಾ ಇರೋರು ಎಂಟು ವರ್ಷದಿಂದ ಇರುವಂಥ ಹೆಣ್ಮಕ್ಳು. ಅಂದರೆ ಅವ್ರ ಓನರ್ ಅವ್ರನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ ಇದ್ರ ಮೇಲೇನೆ ಗೊತ್ತಾಗುತ್ತೆ ಸ್ನೇಹಿತರೆ. ಅದ್ಭುತವಾದಂಥ ಹೋಟ್ಲ್ ನಡೆಸ್ತಾ ಇದ್ದಾರೆ ನಮ್ಮ ಕೊಟ್ರೇಶಣ್ಣವರು. ಭಾಳ ಖುಷಿ ಆಯಿತು ಸ್ನೇಹಿತರೆ. ನೀವು ಯಾವಾಗಾದರೂ ಹೊಸಪೇಟೆ ಬಂದರೆ ಈ ಲೊಕೇಶನ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಗೂಗಲ್ ಮ್ಯಾಪ್ದು. ನೋಡಿ, ಅದ್ಭುತವಾದಂಥ ಕ್ರಿಸ್ಪಿಯಾಗಿರುವಂಥ ವಡ, ಇದು ಪಡ್ಡು ತುಂಬ ಫೇಮಸ್ ಅಂತಿಲ್ಲಿ. ಚಿತ್ರಾನ್ನ, ಪುಳಿಯೋಗರೆ ಎಲ್ಲ ಐಟಮ್ ಮಾಡ್ತಾಯಿದ್ದಾರೆ. ಮೊದಲು ಒಂದೋ ಎರಡೋ ಐಟಮ್ ಮಾಡ್ತಿದ್ರಂತೆ, ಈಗ ಎಲ್ಲ ಥರದ ಐಟಮ್ ಮಾಡ್ತಾಯಿದ್ದಾರೆ. ಭಾಳ ಖುಷಿ ಆಯಿತು ಸ್ನೇಹಿತರೆ. ನೀವು ಯಾವಾಗಾದರೂ ಈ ಕಡೆ ಹೊಸಪೇಟೆ ಕಡೆ ಬಂದರೆ ಕೆ ಬಿ ಆಪೋಸಿಟೇ ಇದೆ ಹೋಟೆಲು. ಒಂದ್ಸರಿ ಟೇಸ್ಟ್ ಮಾಡಿ, ಲೊಕೇಶನ್ನು ಒಂದ್ಸರಿ ಚೆಕ್ಔಟ್ ಮಾಡಿ ಸ್ನೇಹಿತರೆ. ನಮಸ್ಕಾರ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.